ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ರಾಜನಾದ ಶ್ರೀಕೃಷ್ಣದೇವರಾಯ ಒಂದು ಸಾವಿರ ಐನೂರ ಒಂಬತ್ತು ಒಂದು ಸಾವಿರ ಐನೂರ ಇಪ್ಪತ್ತೊಂಬತ್ತು ಜನಮನಗಳನ್ನು ಗೆದ್ದ ಮಹಾನ್ ಆಡಳಿತಗಾರ. ತಾಯಿಯ ಹೆಸರು ನಾಗಲಾಂಬಿಕಾ, ತಂದೆ ತಳಕೋಟೆ ನಾರಸನಾಯಕ. ಕಿರಿಯ ವಯಸ್ಸಿನಲ್ಲೇ ಸಿಂಹಾಸನಾರೂಢರಾದ ಕೃಷ್ಣದೇವರಾಯನು ತನ್ನ ತಾಳ್ಮೆ, ಧೈರ್ಯ ಮತ್ತು ಯುದ್ಧಕೌಶಲ್ಯದಿಂದ ಸಾಮ್ರಾಜ್ಯವನ್ನ ಬಲಪಡಿಸಿದ. ಅವರು ಆಡಿದ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ದೊಡ್ಡ ಸಾಮ್ರಾಜ್ಯವಾಗಿತ್ತು. ಒರಿಸ್ಸಾ, ಬೀದರ್, ಗೋವಾ, ಬೆಲ್ಲಾರಿ, ರಾಜಮಹೇಂದ್ರಿ ಎಲ್ಲೆಡೆ ತಮ್ಮ ಆಳ್ವಿಕೆಯನ್ನು ವಿಸ್ತರಿಸಿದರು. ಕೃಷ್ಣದೇವರಾಯನು ತೂಗುಳಭದ್ರ ಯುದ್ಧದಲ್ಲಿ ಆದಿಲ್ಶಾಹಿಯನ್ನು, ಗೋವಾದಲ್ಲಿ ಪೋರ್ಚುಗೀಸರು ಮಾಡಿದ್ದ ತೊಂದರೆಗಳನ್ನು ಜಯಿಸಿದರು. ಅವರ ಆಡಳಿತದಲ್ಲಿ ರಾಯರ ಬಾರ್ಸು, ಅಷ್ಟದಿಗ್ಗಜರು ಎಂಬ ಪ್ರಸಿದ್ಧ ಕವಿಗಳು ಕಾವ್ಯವನ್ನು ರಚಿಸಿದರು. ಅಲ್ಲಿಯ ಅಲ್ಲಸಾನಿ ಪೆದ್ದನ, ನಂದಿತಿಮ್ಮನ, ತಿರುಮಲರಾಯ, ತಿಮ್ಮಕವಿ ಮುಂತಾದವರು. ಅವರು ತಮಗೆ ಇಷ್ಟವಾದ ಕವಿಗೆ ಅಂಧ್ರ ಕವಿತಾ ಪಿತಾಮಹ ಎಂಬ ಬಿರುದನ್ನು ನೀಡಿದರು. ಕನ್ನಡದಲ್ಲೂ ಸಂಸ್ಕೃತದಲ್ಲೂ ತೆಲುಗಲ್ಲೂ ಅವರು ಕಲೆ ಸಾಹಿತ್ಯವನ್ನು ಉತ್ತೇಜಿಸಿದರು. ಅಮುಕ್ತ ಮಾಲ್ಯದ ಎಂಬ ಸಂಸ್ಕೃತ ತೆಲುಗು ಮಿಶ್ರಿತ ಕಾವ್ಯವನ್ನು ಸ್ವತಃ ಕೃಷ್ಣದೇವರಾಯನೇ ಬರೆದರು. ಅದರಲ್ಲಿ ಭಕ್ತಿಯೂ ರಾಜಕೀಯವೂ ಒಂದಾಗಿ ಬೆರೆಯುತ್ತವೆ. ಜನಪದದಲ್ಲಿ ಕೃಷ್ಣದೇವರಾಯನ ಕಥೆಗಳು ಹಾಸ್ಯಪ್ರಜ್ಞೆಯೊಂದಿಗೆ ಹೆಚ್ಚು ಪ್ರಸಿದ್ಧ. ತೇನಾಲಿರಾಮ, ತೆನಾಲಿರಾಮನ ಕಥೆಗಳು ಅತಿ ಜನಪ್ರಿಯ. ಬುದ್ಧಿ, ತರ್ಕಬಲ, ಚಾತುರ್ಯದಿಂದ ರೈತನ ಬದುಕನ್ನು ಸುಧಾರಿಸಿದ ರಾಯರ ನ್ಯಾಯಕಥೆಗಳು ಗ್ರಾಮಗಳಲ್ಲಿಯೂ ಹರಡಿಕೊಂಡಿವೆ. ಅವರ ಆಡಳಿತದಲ್ಲಿ ರೈತನಿಗೆ ವಿಶೇಷ ಪ್ರೋತ್ಸಾಹ. ನೀರಾವರಿ, ಕೆರೆಕಟ್ಟೆಗಳು, ದೇವಸ್ಥಾನ ಗೋಪುರಗಳು ಎಲ್ಲವೂ ಕಟ್ಟಿಸಲಾಯಿತು. ಹಂಪಿಯಲ್ಲಿನ ವಿರೂಪಾಕ್ಷ ದೇವಾಲಯದ ಗೋಪುರ, ವಿಠ್ಠಲ ದೇವಾಲಯದ ರಥ ಅವರ ಕಾಲದ ಪ್ರಸಿದ್ಧ ಕಲೆ. ಕೃಷ್ಣದೇವರಾಯನನ್ನು ಜನರು ಆಂಧ್ರಭೋಜ, ಕನ್ನಡರಾಜ್ಯ ರಾಮರಾಯ, ಕರ್ನಾಟಕ ಕಾಳಿದಾಸ ಎಂದೂ ಕರೆಯುತ್ತಿದ್ದರು. ಒಂದು ಸಾವಿರ ಐನೂರ ಇಪ್ಪತ್ತೊಂಬತ್ತರಲ್ಲಿ ಕೃಷ್ಣದೇವರಾಯ ತೀರಿಕೊಂಡರು. ಆದರೆ ಇಂದಿಗೂ ಅವರ ಹೆಸರು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಚಿರಸ್ಮರಣೀಯ.